ತಿಂಗಳ ಹತ್ರನೇ ಆಯಿತು. ಆದರೆ ನೀವು ಕೂಡ ಅಬ್ಸರ್ವ್ ಮಾಡಿದೆ, ನಾನು ಕೂಡ ಹೇಳಿಲ್ಲಾಗಿದೆ. ಇದು ಎಲ್ಲ ಅಷ್ಟೇ ರೇಂಜಯ್ಯ. ಹಾಯ್ ಮಾಡೆ. ಹಾಂ ಆಯಿತು. ಶಾಲಿ ರಜಿನಾ, ಮತ್ತೆಂತ ಸುದ್ದಿ?
ನನ್ಗೆ ಗಾಳ ಸಿಕ್ತು ಮಾರೈತಿ.
ಫ್ರೆಂಡ್ಸ್ ನೋಡಿ, ನಮ್ಮ ಅತ್ತೆ ಮನೆಯಲ್ಲಿ ನಾಯಿ ಮರಿ ಹಾಕಿದೆ. ಎರಡು ಬೇಲಿ, ವಿದ್ಯುತ್ ಕಂಬ, ದಾರಿ ಉದ್ದಕ್ಕೂ ಕೂಡ ಇದೇ ಥರ ಆಗಿರೋದು. ನಾನು ಇಲ್ಲಿ ಒಂದು ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನಿವಾಗ ಒನ್ ಅವರ್ ಹೊರಟಿದ್ದೀನಿ. ಯಾಕೆಂದರೆ ಇವತ್ತು ಸ್ವಲ್ಪ ಬಿಸಿಲು ಕಡಿಮೆ ಇದೆ, ಹಾಗೆ ನನಗೆ ಒಂದಿಷ್ಟು ಐಟಮ್ಗಳನ್ನೆಲ್ಲ ತಂದ್ಕೊಳ್ಳೋದಿದೆ. ಹೊನ್ನಾವರಕ್ಕೆ ಶಾಪಿಂಗ್ ಅವತ್ತು ಹೋಗಿದ್ದು, ಅದಾದ ನಂತರ ಹೋಗೇ ಇಲ್ಲ ಫ್ರೆಂಡ್ಸ್. ಮತ್ತು ಇವತ್ತು ಬಿಸಿಲು ಕಡಿಮೆ ಇರೋದ್ರಿಂದ ಹೊನ್ನಾವರ ಹೋಗಿ ಬರುವ ಅಂಥೇಳಿ ರೆಡಿಯಾಗಿದ್ದೀನಿ. ನಾನು ಒಬ್ಬಳೇ ಹೋಗ್ತಾ ಇರೋದು, ಹಾಗೆ ಬೇಗ ಬರಬೇಕು ಮಳೆ ಬರೋದ್ರೊಳಗೆ. ಈಗ ಟೈಮ್ ಹತ್ತು ಗಂಟೆ ಆಗಿದ್ದು, ಹಾಗೆ ಮಳೆ ಮೋಡ ಎಲ್ಲ ತುಂಬ ಇದೆ. ಇನ್ನು ಬೇಗ ಹೋಗಿ ಬಂದುಬಿಡುವ ನಾವು. ಒಂದು ಚೈನ್ ಉಂಟಲ್ಲ, ಗೋಲ್ಡ್ ಚೈನು, ಇದದ್ದು ನಾನು ಡೈಲಿ ಹಾಕ್ಕಂತೇನೆ. ಇದು ತುಂಬ ವರ್ಷದಿಂದ, ಅಂದರೆ ನಾನು ಚಿಕ್ಕವಳಿದ್ದಾವಾಗಿಂದ ಹಾಕ್ಕಂತ ಇದ್ದೀನಿ. ಇದರ ಲಾಕೆಟ್ ಬಂದು ಕಟ್ಟಾಗಿಬಿಟ್ಟಿದೆ, ಅಂದರೆ ರಫ್ ಆ್ಯಂಡ್ ಟಫ್ ಯೂಸ್ ಆಗ್ತದೆ ನೋಡಿ. ಲಾಕೆಟ್ ಕಟ್ಟಾಗಿಬಿಟ್ಟಿದೆ, ಹಾಗಾಗಿ ಗೋಲ್ಡ್ ಶಾಪಿಗೆ ಹೋಗಿ ಇದನ್ನು ಕೂಡ ಒಂದು ಸರಿ ಮಾಡಿಸುವಂಥ ಪ್ಲ್ಯಾನ್ ಉಂಟು. ಹಾಗೆ ಎಷ್ಟೆಲ್ಲ ಕೆಲಸ ಆಗ್ತದೆ ಅಂತ ನೋಡಬೇಕು. ಮತ್ತೊಂದು ಗೆಜ್ಜೆ ಕೂಡ ಕಟ್ಟಾಗಿದೆ, ಹಾಗಾಗಿ ಅದೆಲ್ಲನೂ ಸ್ವಲ್ಪ ಸರಿ ಮಾಡಿಸ್ಕೊಂಡು ಬರುವ ಅಂತ ಇದ್ದೀನಿ. ನೋಡುವ ಏನೇನಾಗುತ್ತೆ ಅಂತ. ಚೈನ್ ಕಟ್ಟಾಗಿ ಅಂದರೆ ಲಾಕೆಟ್ ಕಟ್ಟಾಗಿ ಒಂದು ತಿಂಗಳ ಹತ್ರನೇ ಆಯಿತು. ಆದರೆ ನೀವು ಕೂಡ ಅಬ್ಸರ್ವ್ ಮಾಡಿದೆ, ನಾನು ಕೂಡ ಹೇಳಿಲ್ಲಾಗಿದೆ. ಅಂದರೆ ಇವತ್ತಿನ ದಿನ ಅಂದರೆ ಸರಿ ಮಾಡ್ಸೋಕೆ ಹೋಗೋದೇನೆ ಹೇಳಿದ್ರಾಯಿತು ಅಂತೇಳಿ. ಹಾಗೆ ಇನ್ನು ಸಿಕ್ಕಾಪಟ್ಟೆ ಗಾಳಿ ಉಂಟು, ಸೆಕೆ ಅಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್, ಬೆವರು ಇಳೀತಾ ಇದೆ. ಈ ಥರ ಮಳೆ ಹೊಯ್ದು ಸೆಕೆ ಮಾತ್ರ ಕಡಿಮೆ ಆಗಿಲ್ಲ. ಇನ್ನು ಸುಂದರವೆಲ್ಲ ಕಚ್ಕೊಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀನಿ ನಾನು. ಹ್ಞೂ ಇದನ್ನ ಅಲ್ಲ, ಇದು ಕಟ್ಟೋದೊಂದು ಗೆಜ್ಜೆ.
ಅದು ಹಾಕು ಬರುದಿಲ್ಲ.
ಹ್ಞೂ
ಇದು ಬೇರೆನೇ ಹಾಕುವ, ಈ ಸೆಟ್ ಸೆಟ್ಟೆ ಬೇರೆ ಹಾಕುವ.
ಅದು ಎಲ್ಲ ಒಂದು ಕಡೆ ಕಟ್ಟಾಗದೆ ನೋಡಿ.
ಅದು ಇಲ್ಲಿ
ಹಾಂ ಅದೇ ಅಲ್ಲಿ ಕಟ್ಟಾಗದೆ. ಎಂತ ಮಾಡ್ತೀರಿ ಈಗ?
ಇದು ಕೂಡಿಸ್ತೆ, ಇದು ಕೂಡಿಸ್ತೆ, ಇದು ಸೆಟ್ ಸೆಟ್ಟೆ ಹಾಕ್ಬಿಡ್ತೆ ಬೇರೆ.
ಹ್ಞೂ ಯಾವುದಾ ಗೆಜ್ಜೆ ಬೇಡ, ಅದು ಹೊಸದು ಹಾಕೊಟ್ಟದ್ನೇ ನೀವು ಒಂದ್ಸರಿ ಹಾಕ್ಸ್ಕೊಂಡು ಹೋಗಿದ್ದೆ.
ಇದು ಇದು ಹಂಗಾರೆ ಅದು ಹೆಂಗೆ ಉದುರ್ತದು?
ಇದು ಮೊದಲೊಂದು, ಇದು ಮೂರು ಮೂರು ಸರಿ ಅದ ನೋಡಿ ಮುತ್ತು.
ಹ್ಞೂ
ಇದು ಮೊದಲು ಉದ್ರದನ್ನು ನಾನು ಹಾಗೆ ತೆಗೆದಿಟ್ಟಿದೆ.
ಸರಿ.
ಇದನ್ನು ಜಾಯಿಂಟ್ ಹಾಕ್ತಾರಾ?
ಹ್ಞೂ ಇದು ಜಾಯಿಂಟ್ ಹಾಕಿ.
ಹ್ಞೂ ಅಡ್ಡಿಲ್ಲ.
ಹ್ಞೂ
ಈ ಗೆಜ್ಜೆ ಮತ್ತು ಈ ಲಾಕೆಟನ್ನ ಎರಡು ಒಟ್ಟಿಗೆ ತಗೊಂಡಿದ್ದೆ,
ಹ್ಞೂ
ಎರಡು ಒಟ್ಟಿಗೆ ಕಟ್ಟಾಯ್ತು. ಮತ್ತೆ ಈಗ ಚೈನ ಹಾಕೊಂಡು ಹೋಗ್ಲಾ?
ಹ್ಞೂ ಚೈನ್ ಹಾಕೊಂಡು ಹೋಗು.
ಇದು ಸರಿ ಮಾಡಿಕೊಡಿ ಹಂಗಾರೆ. ಯಾಕಂದ್ರೆ ನಂಗೆ ಇವಾಗ ಫ್ರೆಂಡ್ಸ್ ನಾನು ಹೊನ್ನಾವರ ಬಂದು ಇಲ್ಲಿ ಕೆ ಆರ್ ಎಮ್ ಬಜಾರಿಗೆ ಹೋಗಿ ಒಂದಿಷ್ಟು ಐಟಮನ್ನು ತಕ್ಕೊಂಡು ಈಗ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲೇ ಉಂಟು ನೋಡಿ ನಮ್ಮ ಹೊನ್ನಾವರದ ಪದ್ಮಾಂಜಲಿ ಟಾಕೀಸ್. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಬರ್ತಾ ನನಗೆ ಮಳೆ ಸಿಕ್ತು, ಇಲ್ಲಿ ಬಂದಾದ ನಂತರ ಮಳೆ ಕಡಿಮೆ ಆಯಿತು.
ಅಡ್ಡಿಲ್ಲ, ನೀವು ತೆಗೀರಿ.
ಇದೆಲ್ಲ ತಗೊಂಡಿದ್ರ? ಹಾ.
ಇದು ಎಲ್ಲ ಅಷ್ಟೇ ರೇಂಜಯ್ಯ?
ಇದೆಲ್ಲ ಒನ್
ಚೇಂಜ್ ಉಂಟು. ಇದು ದಪ್ಪನೇ ಆಯಿತು ನಂಗೆ ಸೈಜು, ಸ್ವಲ್ಪ ಬರೀಕೆ ಇರಲಿ. ಎಷ್ಟು ಬರೀ ಕಡ್ಡಿಲ್ಲ ಅಂದರೆ ಡೈಲಿ ಯೂಸ್ಗಾ?
ಸೈಜಲ್ಲಿ ಆ ಸೈಜಲ್ಲಿ ಬರೋದಿಲ್ಲ, ಇವೆಲ್ಲ ನಾರ್ಮಲ್ ಸೈಜ್. ಜಸ್ಟ್ ಓಪನ್ ಮಾಡಿ ನೋಡಿ.
ಖಾಲಿ ಮೂವತ್ತು ಮೂವತ್ತು ರೂಪಾಯಿ.
ತರ್ಟಿ.
ಇದು ಜಿಮಿಕ್ ಬರ್ತಲ್ಲ, ಯಾವ್ದು ಕಲೆಕ್ಷನ್ ಸೆಂಟರ್ ಇರುವುದಾ?
ಇದು ಯಾವುದು ಚಾಯ್ಸ್ ಇಲ್ಲ. ಇದು ಒಂದು ತೋರಿಸಿ ನೋಡುವ. ಇದು ಸೇಮಾ? ಹಾಂ, ಇದು ಓಕೆ. ಇದು ಸೈಜು ಸಿಕ್ಸ್ ಅಯ್ಯ?
ಹಾಂ, ಸಿಕ್ಸ್.
ನಂದು ಚೈನ್ ಲಾಕೆಟ್ ಮತ್ತು ಗೆಜ್ಜೆಯನ್ನು ಜಾಯಿಂಟ್ ಹಾಕೋದಕ್ಕೆ ಬಂಗಾರದ ಅಂಗಡಿಯಲ್ಲಿ ಕೊಟ್ಟು ನಾನು ಹೊನ್ನಾವರಕ್ಕೆ ಹೋಗಿದ್ದು. ಅಂದರೆ ನಾನು ಕವಲಕ್ಕಿಯಲ್ಲಿ ಈ ಬಂಗಾರದ ರಿಪೇರಿ ಎಲ್ಲನೂ ಮಾಡೋದಕ್ಕೆ ಕೊಟ್ಟಿದ್ದು. ನಾನು ಅಂದರೆ ಒಂದು ಐದಾರು ವರ್ಷದ ಹಿಂದೆ ಲಾಕೆಟಿಗೆ ಮೂರು ಸಾವಿರ ರೂಪಾಯಿ ಮತ್ತು ಗೆಜ್ಜೆಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಶಾಪ್ ಮಾಡಿದ್ದೆ. ಅಂದರೆ ಇದು ಕಟ್ಟಾಗಿತ್ತಲ್ಲ, ಹೊಸ ಲಾಕೆಟೇ ತಗೊಳ್ವ ಅಂತೇಳಿ ಕೇಳಿ ನೋಡಿದೆ. ಈಗ ಆರರಿಂದ ಏಳು ಸಾವಿರ ರೂಪಾಯಿ ಒಂದು ಗೋಲ್ಡ್ ಲಾಕೆಟ್ಗೆ ಬೇಕಾಗ್ತದೆ, ಸಣ್ಣದ್ದು. ಆದರೆ ತುಂಬ ಕಾಸ್ಟ್ಲಿ ಆಗಿಬಿಡುತ್ತೆ ಅಂತ ಹೇಳಿ ನಾನು ಅದನ್ನೇ ಜಾಯಿಂಟ್ ಹಾಕಿ ಕೊಡಿ ಅಂತ ಅಂದೆ. ಒಂದೂವರೆ ಸಾವಿರ ರೂಪಾಯಿ ಅಮೌಂಟನ್ನು ಹೇಳಿದ್ದಾರೆ ಈಗ ಅದಷ್ಟು ಜಾಯಿಂಟ್ ಮಾಡೋದಕ್ಕೆ. ಹಾಗೆ ಗೆಜ್ಜೆಗೆ ನೂರು ರೂಪಾಯಿ ಚಾರ್ಜ್ ಅಷ್ಟೇ ಮಾಡಿದ್ದಾರೆ. ಹಾಗೆ ಹೊನ್ನಾವರ ಹೋಗಿ ನೋಡಿದೆ ಫ್ರೆಂಡ್ಸ್. ಇನ್ನು ರಕ್ಷಾಬಂಧನ ಎಲ್ಲ ಬಂತು ನೋಡಿ, ಸಿಕ್ಕಾಪಟ್ಟೆ ರಾಖಿಗಳೆಲ್ಲ ಬಂದಿದ್ದು. ಹಾಗೆ ನಾನು ಕೂಡ ಒಂದು ರಾಖಿಯನ್ನೆಲ್ಲ ತಕೊಂಡೆ. ಹಾಗೆ ಇಲ್ಲಿ ರಾಖಿ ಬಂದು ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ, ಹಾಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ, ಹೀಗೆ ಎರಡು ನೂರು ರೂಪಾಯಿವರೆಗೂ ಇದೆ ರಾಖಿಗಳೆಲ್ಲನೂ. ಹಾಗೆ ತುಂಬ ಕಲೆಕ್ಷನ್ಸ್ ಇತ್ತು, ನಾನು ಕೂಡ ನೋಡಿದೆ. ನನಗೆ ಒಂದು ಡಿಸೈನ್ ಇಷ್ಟ ಆಯಿತು, ಹಾಗೆ ಅದರಲ್ಲಿ ಒಂದು ರಾಖಿಯನ್ನು ಕೂಡ ತಕೊಂಡೆ. ಇದೆಲ್ಲನೂ ಎರಡು ರೂಪಾಯಿಗೆ ಹತ್ತು ರೂಪಾಯಿಗೆ ಅಂತೆಲ್ಲನೂ ಇತ್ತು. ಒಂದೊಂದು ಸೆಟ್ಟಿಗೆ ಅದು ರೇಟನ್ನು ಹಾಕಿಟ್ಟಿದ್ದಾರೆ. ಹಾಗಾಗಿ ನಾವು ಆರಾಮಾಗಿ ನೋಡಿಕೊಂಡು ಯಾವ ಡಿಸೈನ್ ಪಾಸ್ ಆಯಿತು ರೇಟ್ ನೋಡ್ಕೊಂಡು ಆರಾಮಾಗಿ ತಗೊಳ್ಬೋದು. ಹಾಗೆ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬಂತು ನೋಡಿ. ಇದೊಂದು ನಮ್ಮ ಹೊನ್ನಾವರದಲ್ಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಫ್ಯಾನ್ಸಿ ಸ್ಟೋರ್ಸ್ ಥರ ಉಂಟು, ಗೂಡಂಗಡಿ ಅಂತ ಹೇಳ್ತೀವಿ ನಾವು ಹೊನ್ನಾವರದಲ್ಲಿ. ಇಲ್ಲಿ ಮಾತ್ರ ಈ ಥರದ ಐಟಮ್ಗಳೆಲ್ಲ ಸಿಗುತ್ತೆ, ಮತ್ತೆ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ನಾವು ಚೀಪ್ ಆ್ಯಂಡ್ ಬೆಸ್ಟೆಲ್ಲ ಸಿಗೋದ್ರಿಂದ ಇಲ್ಲಿ ಜಾಸ್ತಿ ಜನ ಎಲ್ಲ ಹೋಗ್ತಾರೆ. ಮತ್ತು ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಅಲ್ಲಿ ದೇವಿಯ ಈ ಥರ ವಿಗ್ರಹ ಆಗಿರ್ಬೋದು, ಮುಖವಾಡ, ಹಾಗೆ ಪೂಜೆಗೆ ಬೇಕಾಗುವಂಥ ಒಂದಿಷ್ಟು ಐಟಮ್ಗಳೆಲ್ಲ ಇಲ್ಲಿ ಸಿಗುತ್ತೆ ನೋಡಿ. ಎಲ್ಲನೂ ಅಲ್ಲಿ ಇಟ್ಟಿದ್ರು ಒಂದು ಬಾಕ್ಸಲ್ಲಿ ಇಟ್ಟು. ಹಾಗೆ ನಾನು ಅದೆಲ್ಲನೂ ಕೂಡ ವಿಡಿಯೋನ ಮಾಡಿಕೊಂಡೆ. ರೇಟನ್ನು ಕೇಳಲಿಲ್ಲ, ಅಂದರೆ ಕಡಿಮೆನೇ ಇರುತ್ತೆ, ಒಂದು ಸಾವಿರ ಐದುನೂರು ಈ ಥರ ರೇಂಜಲ್ಲೆಲ್ಲ ಇರುತ್ತೆ. ಇದಕ್ಕೆ ಒಂದು ಎರಡು ಸಾವಿರ ಮೂರು ಸಾವಿರ ಎಲ್ಲ ಹಿಂಗೆ ಇರ್ಬೋದು. ಹಾಗೆ ಇನ್ನು ಮುಖವಾಡಕ್ಕೆಲ್ಲನೂ ಅಷ್ಟೇ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಹೊನ್ನಾವರದ ಯಾರು ಬೇಕಿದ್ದರೂ ಹೋಗಿ ಇಲ್ಲಿ ತಗೊಳ್ಬೋದು ನೋಡಿ. ಹೊನ್ನಾವರೆಲ್ಲ ಹೋಗಿ ಈಗ ಹಡಿನಬಾಳ ಅತ್ತೆ ಮನೆಗೆ ಬಂದಿದ್ದೀನಿ. ಇಲ್ಲಿ ಮೊಬೈಲ್ ಸ್ವಲ್ಪ ಚಾರ್ಜ್ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗಬೇಕು. ಹಾಗೆ ನಾನು ಹೊನ್ನಾವರದಲ್ಲೇ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಬಂದೆ. ಇನ್ನು ಇವತ್ತು ಮಾಡಿರುವಂಥ ವೀಡಿಯೋ ಎಲ್ಲ ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ಹೊನ್ನಾವರಕ್ಕೆ ಹೋಗುವಾಗೆಲ್ಲ ಅಂದರೆ ಹಡಿನಬಾಳದಿಂದ ಹೊನ್ನಾವರ ದಾರಿಯಲ್ಲೆಲ್ಲ ಫುಲ್ ಗುಡ್ಡ ಕುಸಿತ ಆಗಿದೆ. ಅದಾದಮೇಲೆ ಹಡಿನಬಾಳದಿಂದ ನಮ್ಮೂರು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲೆಲ್ಲನೂ ವಿದ್ಯುತ್ ಕಂಬಗಳು ಮತ್ತು ಮರಗಳು ಬಿದ್ದಿರುವಂಥ ಘಟನೆಯೇ ಆಗಿರೋದು. ನಾನಿವಾಗ ಮನೆಗೆ ಹೋಗ್ತಾ ನಿಮಗೆ ಆದಷ್ಟು ಅಂದರೆ ವಿದ್ಯುತ್ ಕಂಬ ಬಿದ್ದಿರೋದನ್ನೆಲ್ಲ ತೋರಿಸ್ತೀನಿ. ಕರೆಂಟು ನಮ್ಮೂರಿಗೆ ಒಂದು ಹದಿನೈದು ದಿನದವರೆಗೂ ಬರೋದಿಲ್ಲ ಫ್ರೆಂಡ್ಸ್. ಕರೆಂಟಿನ ಆಸೆ ಇತ್ತೀಚೆಗೆ ನಾವು ಕಾಣೋದೇ ಬೇಡ ಅಂದ್ಬಿಟ್ಟು ಅನ್ನೋ ರೀತಿಯಾಗಿದೆ. ಹಾಗೆ ಇನ್ನು ಇಂಟರ್ನೆಟ್ ಕನೆಕ್ಷನ್ ಒಂದು ಇದ್ದರೆ ನನಗೆ ಬೆಸ್ಟ್ ಆಗ್ತಿತ್ತು ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡೋದಕ್ಕೆ. ಏನೋ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಅಂತೂ ನಾನು ಡೈಲಿ ವ್ಲೋಗನ್ನು ಮಾಡ್ಕೊತ ಇರ್ತೀನಿ. ಇನ್ನು ಅಪ್ಲೋಡೆಲ್ಲ ನಾನು ಟೈಮ್ ಸಿಕ್ಕಿದವಾಗ ಮತ್ತು ಇಂಟರ್ನೆಟ್ ಕನೆಕ್ಷನ್ನು ಕರೆಂಟ್ ಕನೆಕ್ಷನ್ ಎಲ್ಲ ಸಿಕ್ಕಿದವಾಗ ಮಾಡ್ತಾ ಇರ್ತೀನಿ. ಹಾಗೆ ಇನ್ನು ಅತ್ತೆ ಮನೇಲಿದ್ದೀನಿ, ಈಗ ಊಟ ಮಾಡ್ಕೊಂಡು ನಾನು ಮನೆಗೆ ಹೊರಡಬೇಕು. ಹಾಗೆ ಅತ್ತೆ ಮನೆಯಲ್ಲಿ ಮೀನು ಸಾರು ಮತ್ತು ಹಸಿ ಸಟ್ಲಿ ಸುಕ್ಕ ಎಲ್ಲನೂ ಆಗ್ತಾಯಿದೆ. ಅಲ್ಲಿವರೆಗೂ ಒಂದು ಸ್ಮಾಲ್ ಬ್ರೇಕ್ ಇದೆ, ಹಾಗಾಗಿ ಮೊಬೈಲನ್ನು ಚಾರ್ಜ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಸ್ವಲ್ಪ ಗದ್ದೆ ಬೈಲು ಸೈಡಲ್ಲಿ ಹೋಗಿ ಬರುವ ಅಂತ ಹೊಂಟಿದ್ದೀವಿ. ನಮ್ಮ ಅತ್ತೆಯ ಮೊಮ್ಮಕ್ಕಳು ಅಂದರೆ ಅತ್ತೆಯ ಮಗನ ಮಕ್ಕಳು ಸಾನ್ವಿ ಮತ್ತು ನಮ್ಮ ನಮ್ಮ ವಾರ ವಿಡಿಯೋದಲ್ಲಿ ಬರೋದಿಲ್ವಾ? ಹಾಯ್ ಹೇಳು. <laughs> ನಮ್ಮ ಫ್ರೆಂಡ್ಸ್ ಆ ಸರಿ ಅಂತ ಹೇಳಿ ಮೀನು ಹಿಡ್ದಿದ್ದ ನೆನಪಿದೆಯಾ ನಿಮಗೆ? ಆ ನಮ್ಮ ನಮ್ರತ್ ಮತ್ತು ಸಾನ್ವಿ ಇದ್ದಾಳೆ ಇಲ್ಲಿ, ತೋರಿಸ್ತೀನಿ ನಿಮಗೆ. ಸಾನ್ವಿ, ಸಾನ್ವಿಗೆ ನಗು ಬಂದೋಗೋದೆ ಫ್ರೆಂಡ್ಸ್. ಸಾನ್ವಿ ಮುಖ ತೋರಿಸ್ತಾ ಇಲ್ಲಿ, ಹಾಯ್ ಮಾಡು, <laughs> ಸರಿ ಮಾಡು, ಹಾಯ್ ಮಾಡೆ. ಹಾಂ ಆಯಿತು. ಶಾಲಿ ರಜಿನಾ, ಮತ್ತೆಂತ ಸುದ್ದಿ? ಈಗೆಲ್ಲ ಹೋಯ್ತಿದ್ರು ನಾವು ಗದ್ದಿಗೆ?
ಗೆದ್ದಿಗೆ.
ಎಂಥದಲ್ಲಿ?
ಗೆದ್ದಿ ಮೀನಂತೆ ಚಟ್ನಿ
ಹಾಂ ಹಾಂ, ನೀವು ಹಿಡೋ ಕೆಲಸ ಎಲ್ಲ ಮಾಡ್ತಾರಾ?
ಶಾರ್ಕ್ ಅಂತೆ.
ಶಾರ್ಕೆಲ್ಲ ಅದೀಯಾ? ಹಾರ್ತದೀಯಾ? ಹಾರ್ತದೀಯಾ ಶಾರ್ಕು?
ಶಾರ್ಕ್ ಎಂತದು ಮಾಡುದಿಲ್ಲ.
ಹಾಂ
ಮತ್ತೆ ಎಲ್ಲದು ಬಿಟ್ಟು ಮತ್ತೆ ಎಲ್ಲದು ಮಾಡ್ತಾರೆ.
ಹ್ಞೂ ಹಾಯ್.
ಗೆದ್ದಿಲ್ಲ ತುಂಬಲಿಲ್ಲ.
ಸಾಮಾನ್ಯ ನೀರು ತುಂಬಲಿಲ್ವಾ?
ಹಣ ನಿನ್ ಹಿಂದೆ.
ಹೋಗ ನಮ್ಮ ಇಲ್ಲ ಅತ್ತೆ ಮನೆ ತೋಟದಲ್ಲೆಲ್ಲ ನೆರೆ ಬಂದು ಫುಲ್ ಕೆಸರಾಗಿ ಬಿಟ್ಟಿದ್ದಿಲ್ಲ, ಕಾಲು ಹಾಕೋದಿಕ್ಕೋಗುದಿಲ್ಲ, ಕೆಸರೇ ಕೆಸರು. ಇದೆಲ್ಲ ನೋಡಿ ಒಂದು ಡಬ್ಬ ನಮ್ಮ ಅತ್ತೆಯ ಇದು ಅಡಿಕೆ ಹೆಕ್ಕೋದಿಲ್ಲ, ಓಣಿಲೆಲ್ಲ ಬೀಳ್ತದೆ ನೋಡಿ ನೀರಲ್ಲಿ, ಅದನ್ನು ಆ ಥರ ಡಬ್ಬದಲ್ಲಿ ಹೆಕ್ಕೋದು. ಈ ಥರ ವ್ಯವಸ್ಥೆ ಎಲ್ಲ ಉಂಟು ನಮ್ಮ ಅತ್ತೆದು. ಇದೀಗ ಗದ್ದೆ ಹಳೆ ಅನಿಸೋದಿಲ್ಲ, ಒಂದು ಚಂದದ ಕೆರೆ ಥರನೇ ಕಾಣಿಸ್ತದೆ ಫ್ರೆಂಡ್ಸ್. ನೋಡಿ ಗದ್ದೆ, ಇಲ್ಲಿನ ಬೇಸಿಗೆಯಲ್ಲಿ ಮಾಡ್ತಾರೆ ಗದ್ದೆನ. ಎಂತ ಸರಿ ಬ್ಲರ್ ಆಗ್ತದೆ, ಚಂದ ಉಂಟು ಅಲ್ವಾ? ಫುಲ್ ನೀರುಂಟು.
ಅಲ್ಲ ಹೇಳೆ.
ಓ
ಅಲ್ಲ ಚೈತ್ರ ಹೇಳೆ ಹೋಮ. ನನ್ಗೆ ಗಾಳ ಸಿಕ್ತು ಮರೈತಿ. ಹ್ಞೂ ತನ್ವಿ ಹೊಡೆದಾಡ್ತೆ ಎಲ್ಲೆ.
ನೆರೆ ಬಂದಿರೋ ತೋಟ ನೋಡಿ ಹಿಂಗಾಗಿದೆ ಈಗ. ಈಗ ನೆರೆಲ್ಲ ಇಳಿದು ಹೋಗಿದೆ, ಹೊಳೆಗೆ ಹೋಗಾಗಿದೆ. ಆವಾಗ ಮಳೆಗೆ ಜೋರು ಬಂದಿತ್ತು ನೆರೆ, ಫುಲ್ಲ ಕಸ ತುಂಬ್ಕೊಂಡ್ಬಿಟ್ಟಿದೆ. ಮತ್ತೆ ಕಡೆಯವ್ರದ್ದು ಹೊಸ ಮನೆ ರೆಡಿ ಆಗ್ತಾ ಉಂಟು. ನಮಗೆ ಇನ್ನೊಂದು ಹೋಮ್ ಟೂರ್ ವಿಡಿಯೋ ಸಿಗುತ್ತೆ ಫ್ರೆಂಡ್ಸ್. ನೋಡಿ ನಮ್ಮ ಅತ್ತೆ ಮನೆಯಲ್ಲಿ ನಾಯಿ ಮರಿ ಹಾಕಿದೆ, ಎರಡು ಗಂಡೆ ಚಂದ ಇದೆ ಉಂಟು. ಇದ್ರ ಹೆಸರೆಂತದ ನಮ್ಮ? ಆಯ್ತು ಓಡೋಯ್ತು.
ಒಂದು ಟಾಮಿ, ಒಂದು ಜಾನಿ.
ಇದು ಅಮ್ಮಂದು
ಚಾರ್ಲಿ ಚಾಲಿ ಚಾಲಿ.
ಚಾಲಿ. ಹ್ಞೂ ಹೋಗಲ್ಲದ ನಿಮ್ಮಮ್ಮ. ಹ್ಞೂ ನೋಡು ಪಚ ಪಚ ಮಾಡ್ತದೆ. ಓ ಬಂದರು.
ಅತ್ತೆ ಮನೇಲಿ ಊಟ ಮಾಡ್ಕೊಂಡು ನಾನು ಮನೆಗೆ ಬರ್ತಾ ಇದ್ದೇನೆ. ಇನ್ನೊಂದು ಐದು ನಿಮಿಷದಲ್ಲಿ ಇದ್ದೇನೆ ಮನೆಗೆ ದೂರ. ಮತ್ತು ಇವಾಗ ಎಲ್ಲಿದ್ದೀನಿ ಅಂತಂದರೆ ಬೆಳಗಲ್ಗುಂಡಿ ಹತ್ರ ಇದ್ದೀನಿ. ಇಲ್ಲಿ ವಿದ್ಯುತ್ ಕಂಬ ಬಿದ್ದಿರೋದನ್ನು ನೋಡಿದ್ರೆ ನೋಡಿದ್ರೆ ಫ್ರೆಂಡ್ಸ್ ಅಷ್ಟು ಭಯ ಆಗ್ತದೆ. ಮತ್ತು ನಾನು ಬೆಳಿಗ್ಗೆ ಇಲ್ಲಿ ವಿದ್ಯುತ್ ಕಂಬ ನೋಡಿಕೊಂಡು ಮತ್ತೆ ಹೊನ್ನಾವರಕ್ಕೆ ಹೋಗೋದು ಬೇಡ, ಇಲ್ಲಿ ಸಿಕ್ಕಾಪಟ್ಟೆ ಅನಾಹುತ ಎಲ್ಲ ಆಗಿದೆ, ಮತ್ತು ನಾನು ಮನೆಗೆ ಬರೋದಕ್ಕೂ ಕೂಡ ಕಷ್ಟ ಆಗ್ಬೋದು, ದಾರಿ ಎಲ್ಲನೂ ಅಂದರೆ ಬಂದಾಗಿ ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ಮತ್ತೆ ಮನೆಗೆ ಹೋಗುವಂಥ ಪ್ಲ್ಯಾನ್ ಮಾಡಿದೆ. ಆಮೇಲೆ ನನಗೆ ನಮ್ಮ ಅಚ್ಚೆ ಕೋಳಿ ಮಾರುತಣ್ಣ ಸಿಕ್ಕಿದ್ರಾ, ಇಲ್ಲ ಏನೂ ತೊಂದರೆ ಇಲ್ಲ, ನೀನು ಹೊನ್ನಾವರಕ್ಕೆ ಹೋಗಿ ಬರ್ಬೋದು ಅಂತ ಅಂದರು. ಹಾಗಾಗಿ ಮತ್ತೆ ಸೀದಾ ಹೊನ್ನಾವರಕ್ಕೆ ಹೋಗಿ ಬಂದೆ. ಇಲ್ಲಿ ವಿದ್ಯುತ್ ಕಂಬ ಬಿದ್ದಿರೋದು ನೋಡಿದ್ರೆ ಫ್ರೆಂಡ್ಸ್ ನಿಜವಾಗ್ಲೂ ಅದು ಸಿಕ್ಕಾಪಟ್ಟೆ ಭಯ ಆಗ್ತದೆ. ಇದು ಇದರಿಂದೆಲ್ಲ ನೋಡ ಈ ಥರ ನೋಡಿದರೆ ಫ್ರೆಂಡ್ಸ್ ಇನ್ನು ನಮ್ಮ ಊರಿಗೆ ಕರೆಂಟ್ ಇನ್ನು ಯಾವಾಗ ಬರ್ತದೆ ಅಂತ ಗೊತ್ತೇ ಇಲ್ಲ ಅನ್ನೋ ಪರಿಸ್ಥಿತಿಯಾಗಿದೆ. ಅದೇ ವಿಪರೀತ ಗಾಳಿ ನೋಡಿ, ಹಾಗಾಗಿ ನೋಡಿ ಇಲ್ಲಿ ವಿದ್ಯುತ್ ಕಂಬ ದಾರಿ ಉದ್ದಕ್ಕೂ ಕೂಡ ಇದೇ ಥರ ಆಗಿರೋದು. ನಾನು ಇಲ್ಲಿ ಒಂದು ಕಡೆ ನಿಂತು ವಿಡಿಯೋ ಮಾಡ್ತಾ ಇದ್ದೇನೆ, ಮನೆ ಹತ್ತತ್ರ ಇದ್ದೇನೆ, ಇನ್ನೊಂದು ಐದು ನಿಮಿಷ. ಇದು ಬೆಳಗಲ್ಗುಂಡಿ ಫುಲ್ ಈಗ ನದಿ ಥರನೇ ಹರಿತಾ ಇದೆ, ಶರಾವತಿ ನದಿ ಥರ ಫ್ರೆಂಡ್ಸ್. ಅಲ್ಲೆಲ್ಲನೂ ಅಷ್ಟೇ ವಿದ್ಯುತ್ ಕಂಬ ಎಲ್ಲ ಈ ಥರ ಆಗ್ಬಿಟ್ಟಿದೆ. ತುಂಬ ಅಂದರೆ ತುಂಬ ಕಷ್ಟ ಉಂಟು ಕರೆಂಟ್ ಬರೋದೆಲ್ಲನೂ. ಇದೆಲ್ಲನೂ ಸರಿ ಮಾಡೋದಕ್ಕೇನೆ ತುಂಬ ಸಮಯ ಬೇಕು ನೋಡಿ, ವಾರಗಟ್ಲೆನೇ ಬೇಕು. ಯಾಕೆಂದರೆ ಇದು ಒಂದೇ ಕಡೆಗಂತಲ್ಲ, ತುಂಬ ಕಡೆ ಹಿಂಗೆ ಆಗಿದೆ ನೋಡಿ. ಹಾಗಾಗಿ ಅಲ್ಲೂ ಅಷ್ಟೇ ನೋಡಿ, ವಿದ್ಯುತ್ ಕಂಬ ಈ ಥರ ಆಗಿದೆ. ಇದು ಬೆಳಗಲ್ ಗುಂಡಿಗೆನೆ ಹೋಗಿದೆ ಸೀದಾ ವಿದ್ಯುತ್ ಕಂಬ ಎಲ್ಲನೂ. ಇಲ್ಲಿ ಅನಾಹುತ ಆಗಿದ್ದು ಈ ಮರ ಬಿತ್ತು, ವಿದ್ಯುತ್ ಕಂಬ ಎಲ್ಲ ಈ ಥರ ಆಗಿರೋದು ನೋಡಿದ್ರ. ಇಲ್ಲಿ ಒಂದು ಏಳೆಂಟು ವಿದ್ಯುತ್ ಕಂಬಗಳು ಹೋಗಿದೆ ಅಲ್ಲಿಯವರೆಗೂ ಅಷ್ಟೆ. ಹಲೋ ಫ್ರೆಂಡ್ಸ್, ನಾನು ಹೊನ್ನಾವರ ಹೋಗಿ ಮನೆಗೆ ಸೇಫ್ ಆಗಿ ಬಂದ್ಬಿಟ್ಟೆ. ಮತ್ತು ಹೋಗುವಾಗಂತೂ ಸಿಕ್ಕಾಪಟ್ಟೆ ಭಯ ಅಂತ ಅನಿಸ್ತಿತ್ತು ಫ್ರೆಂಡ್ಸ್. ಈ ದಾರಿ ಉದ್ದಕ್ಕೂ ಕೂಡ ಮರಗಳು, ವಿದ್ಯುತ್ ಕಂಬಗಳು ಹಿಂಗೆಲ್ಲನೂ ಬಿದ್ದಿತ್ತಾ ಹೋಗುವಾಗಲೇ ನನಗೆ ಭಯ ಅಂತ ಅನಿಸ್ತಾಯಿತ್ತು. ಅಂತೂ ಯಾವುದೇ ತೊಂದರೆ ಆಗದೇನೆ ಸೇಫಾಗಿ ಹೋಗಿ ಬಂದೆ ಫ್ರೆಂಡ್ಸ್. ಹಾಗೆ ಇವಾಗ ಏನೇನು ಐಟಮ್ಗಳನ್ನ ತಂದಿದ್ದೀನಿ ಅಂತ ಒಂದ್ಸರಿ ತೋರಿಸ್ಬಿಡ್ತೀನಿ. ಈಗ ದೇವಸ್ಥಾನದ ಹತ್ರ ಇದ್ದೆ ನಾನು, ಮತ್ತು ಮನೆ ಹತ್ರ ಯಾರು ಅಲ್ಲಲ್ಲಿ ಮಾತಾಡ್ತಾ ಇದ್ರು ನೋಡಿ, ಅಲ್ಲಿ ಮಾತಾಡ್ತಾ ಇದ್ದರೆ ತುಂಬ <laughs> ಡಿಸ್ಟರ್ಬ್ ಆಗ್ತದೆ. ಅವ್ರು ಹೋಗಲಿ ಹೋಗಲಿ ಅಂತ ವೇಟ್ ಮಾಡಿದೆ, ಇನ್ನು ಮಾತಾಡ್ತಾನೆ ಇದ್ದಾರಾ. ಹಾಗೆ ನಾನೇ ಸೀದೆ ಈ ಕಡೆ ಬಂದುಬಿಟ್ಟೆ. ಮತ್ತು ಮಳೆ ಜಾಸ್ತಿ ಇತ್ತು ಅಂದರೆ ವೀಡಿಯೋ ಮಾಡೋದಕ್ಕೆಲ್ಲ ಆಗೋದಿಲ್ಲ. ಹಾಗಾಗಿ ಏನೇನು ಐಟಮ್ಗಳನ್ನ ತಂದಿದ್ದೀನಿ ಅಂತ ಬೇಗ ನಿಮಗೆ ತೋರಿಸ್ಬಿಡುವ ಅಂದ್ಕೊಂಡೆ. ಇದು ಬಂದು A four sheet colour papers, ಒಂದು ನಾಲ್ಕೈದು ಕಲರ್ ಉಂಟು. ಇದು ಒಂದು ಪೇಪರ್ಗೆ ಮೂರು ರೂಪಾಯಿ ಕಾಸ್ಟ್ಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಮೊದಲು ಒಂದು ರೂಪಾಯಿಗೆ ಎರಡು ಪೇಪರೆಲ್ಲ ಸಿಗ್ತಿತ್ತು, ಈಗ ಮೂರು ರೂಪಾಯಿಗೆ ಒಂದು ಪೇಪರ್ ಆಗಿದೆ. ಇದು ಕ್ರಾಫ್ಟ್ ಮಾಡಲಿಕ್ಕೆ ಬೇಕು ನನಗೆ. ಅದಾದಮೇಲೆ ಇದು ಒಂದು ಕತ್ರಿ ತಗೊಂಡೆ ನೋಡಿ. ಇದು ಎಂತೇಳಿ ಪಾಟ್ ಮಾಡೋದಕ್ಕೆ ಬಟ್ಟೆ ಎಲ್ಲ ನನ್ನ ನನ್ನ ಹತ್ರ ಇರುವಂಥ ಕತ್ರಿ ಎಲ್ಲ ಅಷ್ಟೊಂದು ಕಟ್ ಆಗೋದಿಲ್ಲ ಗೀತಾ, ಹಾಗಾಗಿ ಕ್ರಾಫ್ಟ್ ಮಾಡಲಿಕ್ಕೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಈ ಕತ್ರಿಯನ್ನು ತಗೊಂಡೆ. ಇದಕ್ಕೆ ನೂರು ನೂರ ನೂರ ಹತ್ತು ರೂಪಾಯಿನೇನೋ ಫ್ರೆಂಡ್ಸ್ ಇದೊಂದು ಕತ್ರಿಗೆ. ಆಮೇಲೆ ಒಂದು ರಾಖಿ ಒಂದು ರಾಖಿ ತಗೊಂಡೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆಯಾ, ಒಂದೇ ತಗೊಂಡಿದ್ದು ನಾನು. ಇದು ಮೂವತ್ತು ರೂಪಾಯಿ ಒಂದು ರಾಖಿಗೆ.
ಆಮೇಲೆ ಇದೆರಡು ರಬ್ಬರ್ ಬ್ಯಾಂಡ್ ಐದೈದು ರೂಪಾಯಿಂದಿದೆ. ಇದ್ರ ಮೇಲ್ಗಡೆಗೆ ಸ್ಮೈಲ್ ಎಲ್ಲ ಉಂಟು ನೋಡಿ, ಚೆನ್ನಾಗಿದೆ. ಆಮೇಲೆ ಇದು ಬಳೆ ಚೆನ್ನಾಗಿದೆಯಾ? ನಾನು ಇನ್ನೂ ಹಾಕೊಳ್ಳಿಲ್ಲ. ನನ್ನ ಹತ್ರ ಇರುವಂಥದ್ದು ಬಳೆ ಅಂದರೆ ಕಲರ್ ಪೇಡ್ ಆಗಿಬಿಟ್ಟಿತ್ತು, ಕಟ್ಟಾಗೋದೆಲ್ಲ ಇಲ್ಲ ಇದು ಬಳೆ, ಕಲರ್ ಪೇಡ್ ಆಗ್ತದೆ. ಹಾಗಾಗಿ ತಗೊಂಡೆ, ಹಾಕೊಳ್ಳಿಲ್ಲ ಇದು ನಾನು. ನಾನು ಡೈಲಿ ಯೂಸ್ಗೆ ಯಾವಾಗಲೂ ಇದೇ ಥರ ಗೋಲ್ಡನ್ ಕಲರ್ ಬಳೆ ಹಾಕ್ತೇನೆ. ಇದು ಒನ್ ಪರ್ಸೆಂಟ್ ಗೋಲ್ಡಿಂದು ಫ್ರೆಂಡ್ಸ್. ಮತ್ತು ಅದು ತಂತಿ ಥರದ್ದು ಬಳೆ ಎಲ್ಲ ಬರ್ತದೆ ನೋಡಿ ಡೈಲಿ ಯೂಸ್ಗೆ ಹಾಕೋದು, ಆ ಥರದ್ದು ಹಾಕಿದ್ರೆ ನನಗೆ ಬೆವರಿಗೆ ಅಲರ್ಜಿ ಥರ ಆಗ್ತದೆ. ಹಾಗಾಗಿ ನಾನು ಡೈಲಿ ಯೂಸ್ಗೆ ಈ ಥರ ಬಳೆ ಹಾಕ್ಕೊಂತೀನಿ. ಮತ್ತು ಇದು ರಫ್ ಆ್ಯಂಡ್ ಟಫು, ಒಳ್ಳೆ ಬಾಳ್ಕೆನೂ ಬರ್ತದೆ. ಮತ್ತು ಬಿಸಿ ನೀರಿಗಾಗಲಿ ಮತ್ತು ಸೋಪಿಗೆ ಅಷ್ಟು ಬೇಗ ಹಾಳಾಗೋದಿಲ್ಲ. ಒಂದು ಮೂರು ತಿಂಗಳಿಗಾದ್ರೂ ಬಾಳಿಕೆ ಬರ್ತದೆ ಫ್ರೆಂಡ್ಸ್. ಹಾಗೆ ಇದು ಪೇಪರು ಕತ್ರಿ ಎಲ್ಲನೂ ಸೇಫಾಗಿ ಇಟ್ಕೊಬಿಡುತ್ತೆ ಫ್ರೆಂಡ್ಸ್, ಯಾಕೆಂದರೆ ಮಳೆ ಬಂದುಬಿಟ್ರೆ ಓಡೋದಿಕ್ಕೆ ಆಗ್ತದೆ ನೋಡಿ. ಹಾಗಾಗಿ ಇದಿಷ್ಟಾದ್ಮೇಲೆ ಎಂತದ ರಾಕಿ ತಿಂಡಿ ಅಂತ ತಂದಿದ್ದೆ ಮಾಡಿದ್ಯಾ? ಇದು ಕವರೆಲ್ಲ ಸೌಂಡ್ ಆಗ್ತದೆ ನೋಡಿ, ಅದಕ್ಕೆ ರಾಕಿ ಏನೋ ತಿಂಡಿ ತಂತದ ಹೇಳಿ. ಆಮೇಲೆ ಪಿಸ್ತಾ ಫ್ರೆಂಡ್, ಇದು ಎಷ್ಟು ಗ್ರಾಮಿನ? ಐವತ್ತು ಗ್ರಾಮು, ಐವತ್ತು ಗ್ರಾಮು ಸೆವೆಂಟಿ ಏಯ್ಟ್ ರುಪೀಸ್. ಮತ್ತು ಇದು ಪಿಸ್ತಾ ಶೆಲ್ಲಿಂದು ಕ್ರಾಫ್ಟ್ ಎಲ್ಲ ಮಾಡೋದಕ್ಕೆ ಆಗ್ತದೆ ನೋಡಿ, ಹಾಗಾಗಿ ತಗೊಂಡೆ. ಮತ್ತು ತಿನ್ನೋದಕ್ಕೂ ಕೂಡ ಆಗ್ತದೆ ಹಾಗೆ. ಆಮೇಲೆ ಡವ್ ಇಂಟೆನ್ಸ್ ರಿಪೇರ್ ಶಾಂಪು, ಇದಕ್ಕೆ ನೂರ ಎಂಬತ್ತು ರೂಪಾಯಿ. ಎಷ್ಟು ಎಮ್ ಎಲ್ ಅಂದರೆ ಒನ್ ಏಯ್ಟಿ ಎಮ್ ಎಲ್. ನಾನು ಯೂಸ್ ಮಾಡೋ ಶಾಂಪು ಇದೆ ಡವ್ ಇಂಟೆನ್ಸ್ ರಿಪೇರ್. ಆಮೇಲೆ ಇದು black colour marker ten rupees. ಇದರಲ್ಲಿ ವೈಟ್ ಬೇಕಿತ್ತು ನನಗೆ ಮಾರ್ಕರಲ್ಲಿ, ಇಲ್ಲ ಅಂದರು ಹಾಗೆ ಅದು ಒಂದೇ ತಗೊಂಡೆ. ಆಮೇಲೆ ನನಗೆ ಇನ್ನೊಂದು ಮೇನ್ ಪ್ರಾಬ್ಲಮ್ ಅಂತಂದರೆ ನಾನು ಯಾವಾಗ್ಲೂ ಆಯುಷ್ ಕೇಸರ್ ಸೋಪು ಆಮೇಲೆ ಟರ್ಮರಿಕ್ ಸೋಪನ್ನೇ ಯೂಸ್ ಮಾಡ್ತಿದ್ದೆ. ಆಯುಷ್ ಬ್ರ್ಯಾಂಡಿಂದ ಸೋಪನ್ನೇ ಯೂಸ್ ಮಾಡ್ತಿದ್ದೆ. ಆ ಸೋಪೇ ಬರ್ತಾ ಇಲ್ಲ, ಒಂದು ಎರಡು ಮೂರು ತಿಂಗಳ ಹತ್ತತ್ರನೇ ಆಯಿತು. ಹಂಗಾಗಿ ಸೋಪನ್ನು ಒಳ್ಳೆ ಟೆನ್ಷನ್ ಆಗಿಬಿಟ್ಟಿದೆ. ಯಾವ ಸೋಪ್ ಯೂಸ್ ಮಾಡಿದ್ರು ಆಯುಷ್ ಸೋಪು ಬಳಸಿದಷ್ಟು ಕಂಫರ್ಟ್ ಆಗೋದಿಲ್ಲ. ಹಾಗಾಗಿ ಈ ಸರಿ ಪತಂಜಲಿ ಸೋಪನ್ನು ಟ್ರೈ ಮಾಡ್ತಾ ಇದ್ದೀನಿ. ನನಗೆ ಈ ಹಳದಿ ಸೋಪ್, ಆಮೇಲೆ ಕೇಸರು, ಆಮೇಲೆ ನೀಮು, ಈ ಮೂರರಲ್ಲಿ ಮೂರು ಸೋಪ್ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದು ಪತಂಜಲಿ ನೀಮ್ ಸೋಪು, ಆಮೇಲೆ ಇದು ಪತಂಜಲಿ ಹಳದಿ ಸೋಪು. ಇದು ನೀಮ್ ಸೋಪಿಗೆ ಇಪ್ಪತ್ನಾಲ್ಕು ರೂಪಾಯಿ, ಹಳದಿ ಸೋಪಿಗೆ ಇಪ್ಪತ್ತ್ಮೂರು ರೂಪಾಯಿ ಹೀಗುಂಟು ಎರಡು. ಆಮೇಲೆ ಪತಂಜಲಿ ಅವ್ರದ್ದು ದಂತಕಾಂತಿ, ಇದಕ್ಕೆ ಎಷ್ಟು ಅಂದರೆ ನೂರ ಹದಿನೈದು ರೂಪಾಯಿ. ಆಮೇಲೆ ಸರ್ಫ್ ಎಕ್ಸೆಲ್, ಇದಕ್ಕೆ ಎಷ್ಟು ರೂಪಾಯಿ ಅಂದರೆ ಎಂಬತ್ನಾಲ್ಕು ರೂಪಾಯಿ. ಇದು ಎಷ್ಟು ಎಷ್ಟು ಕೆ ಜಿ ಕೆ ಜಿ ಇರ್ಬೋದು ಅಂದ್ಕೊಂತೀನಿ, ಕೆ ಜಿ ಅಥವಾ ಅರ್ಧ ಕೆ ಜಿ.
ಆಮೇಲೆ ಇದಿಷ್ಟು ಪಾಟ್ ಮಾಡಲಿಕ್ಕೆ, ಅಂದರೆ ನಾನು ನಿನ್ನೆ ಪಾಟೆಲ್ಲ ಮಾಡಿದ್ದೆ ನೋಡಿ, ಅದಕ್ಕೆ ನನ್ನ ಹತ್ರ ಈ ಥರದ್ದು ಗ್ಲೌಸ್ ಎಲ್ಲನೂ ಇಲ್ಲಾಗಿತ್ತು. ಎರಡು ಗ್ಲೌಸು ಇದು ತಗೊಂಡಿದ್ದೀನಿ. ಇದಕ್ಕೆ ಎಪ್ಪತ್ತೈದು ರೂಪಾಯಿ ಎರಡು ಗ್ಲೌಸ್ಗೆ. ಆಮೇಲೆ ಇದೊಂದು ಪೇಂಟ್ ಮಾಡೋದಕ್ಕೂ ಬೇಕು, ಆಮೇಲೆ ಸಿಮೆಂಟಿಂದು ಟಚ್ ಅಂದರೆ ಟಚ್ ಅಪ್ ಕೊಡೋದಕ್ಕೂ ಬೇಕು. ಇದಕ್ಕೆ ಮೂವತ್ತು ರೂಪಾಯಿ ಇದು ಬ್ರಷ್ಷಿಗೆ. ಆಮೇಲೆ ಇದು ಪಾಟ್ ಕಲರ್ ಬರ್ತದೆ ನೋಡಿ, ಮಣ್ಣಿಂದು ಆ ಥರ ಕಲರು, ಇದಕ್ಕೆ ಎಂಬತ್ತ ಮೂರು ರೂಪಾಯಿ. ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿನ ಶಾಪಿಂಗ್ನ ಅಮೌಂಟ್ ಬಂದು ಸಾವಿರ ರೂಪಾಯಿ ಮೇಲೆ, ಒಂದೂವರೆ ಸಾವಿರ ರೂಪಾಯಿನ ಒಳಗೆ, ಒಂದು ಒಂದು ಸಾವಿರದ ಎರಡು ನೂರು ಮುನ್ನೂರು ಹಿಂಗಾಗಿರ್ಬೋದು. ನನ್ನ ಹತ್ರ ದುಡ್ಡಿಲ್ಲಾಗಿತ್ತು ಫ್ರೆಂಡ್ಸ್, ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಜಾಯ್ಕೈ ಕೊಟ್ಟಿರೋದು ಎಲ್ಲನೂ ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ಇವತ್ತಿನ ಶಾಪಿಂಗ್ ಎಲ್ಲನೂ ದಾದನ ದುಡ್ಡಿನಲ್ಲಿ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಹಾಗೆ ಇದಿಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ನೀವು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.